ಭಾಗದ ಜನರಿಗೆ ಸಾರಿಗೆ ವ್ಯವಸ್ಥೆ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಎರಗಟ್ಟಿಯಿಂದ ಮಹಲಿಂಗಪುರದವರೆಗೆ ಈ ಭಾಗದ ಜನಪ್ರಿಯ ಶಾಸಕರು ಜನರ ಜನರ ಒಂದು ಅನುಕೂಲತೆಗಾಗಿ ಒಂದು ಬಸ್ಸಿನ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ ಎರಗಟ್ಟಿದಿಂದ ಮಹಲಿಂಗಪುರದವರೆಗೆ ಒಂದು ದಿನಕ್ಕೆ ಎರಡು ಬಾರಿ ಈ ಬಸ್ ಸಂಚಾರ ಮಾಡೋ ಮಾಡುವಂತದ್ದಾಗಿರುತ್ತದೆ ಅದಕ್ಕಾಗಿ ಈ ಬಾ ಈ ಭಾಗದ ಜನರಿಗೆಲ್ಲ ಅನುಕೂಲ ಆಗಲಿ ಅಂತ ಜನಪ್ರಿಯ ಶಾಸಕರು ಅನುಕೂಲ ಮಾಡಿಕೊಟ್ಟಿದ್ದಾರೆ ಇದರ ಸದುಪಯೋಗವನ್ನ ತಾವೆಲ್ಲರೂ ಪಡ್ಕೊಳ್ರಿ ಅಂತಕ್ಕಂಥ ವಿಚಾರವನ್ನ ಈ ಸಂದಿ ಇವತ್ತು ಗುಳಿಹಾಳ ಗ್ರಾಮದಲ್ಲಿ ಗ್ರಾಮ ದೇವತೆಯ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಈ ಬಸ್ಸಿನ ಸಂಚಾ ಈ ಭಾಗ ಈ ಶಾಸಕರು ಬರಬೇಕಾಗಿತ್ತು ಅನಿವಾರ್ಯ ಕಾರಣದಿಂದ ಮಹಾತ್ಮರ ಕೈಯಿಂದ ಅವರು ಈ ಗ್ರಾಮದವರು ಪೂಜೆ ಮಾಡ್ಲಿಕ್ಕೆ ಹೇಳಿದ್ದಾರೆ ಈ ಪೂಜೆಯನ್ನ ನೆರವೇರಿಸಿದ ನಂತರ ಈ ಬಸ್ಸು ಈಗ ಹೊರಡುತ್ತಾ ಇದೆ ಇದರ ಸದುಪಯೋಗವನ್ನ ಎಲ್ಲರೂ ಸದ್ಭಕ್ತರು ತೆಗೆದುಕೊಳ್ರೆ ಅಂತಕ್ಕಂಥ ವಿಚಾರವನ್ನ ಹೇಳಿ ಎರಡು ಮಾತುಗಳನ್ನು ಗ್ರಾಮ ಗ್ರಾಮದೇವಿ ಜಾತ್ರೆ ಕೂಡ ಆಗ್ತಾ ಇದೆ ಅದಕ್ಕೂ ಕೂಡ ಎಲ್ಲರಿಗೂ ಸ್ವಾಗತ ವಹಿಸ್ತಾ ಸಾಕಷ್ಟು ದಿನಗಳಿಂದ ಈ ಭಾಗದಲ್ಲಿ ಎರಗಟ್ಟಿ ಟು ಮಲಿಂಪುರ್ ಮುಗುಳೆಹಾಳ್ ಮೇಲೆ ಒಂದು ಸಂಪರ್ಕವನ್ನ ಕಲ್ಪಿಸಬೇಕು ಅಂತ ಹೇಳಿ ಶಾಸಕರು ನಿರಂತರವಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರಾಗಿರುವಂತಹ ವಿಶ್ವಾಸನ ಅವರು ಅವರ ಸತತ ಮುತುವರ್ಜಿಯ ಪ್ರಯತ್ನದಿಂದ ಇವತ್ತು ಎರಗಟ್ಟಿ ಟು ಮಾಲಿಂಪುರ್ ಮುಗುಳಿಹಾಳ್ ಮತ್ತು ಈ ಕೌಝುಲ್ಗಿ ಕುಲಗೋಡ್ ಮಾರ್ಗವಾಗಿ ಒಂದು ನಿರಂತರವಾಗಿರ್ತಕ್ಕಂಥ ಎರಡು ಟ್ರಿಪ್ ಒಂದ್ ದಿನಕ್ಕೆ ಎರಡು ಟ್ರಿಪ್ಗಳ ಜನರ ಸಂಪರ್ಕ ಬೆಳಿಬೇಕು ಅಂತ ಹೇಳಿ ಇವತ್ತು ನೂತನವಾಗಿರ್ತಕ್ಕಂಥ ಒಂದು ಬಸ್ ಸಂಚಾರವನ್ನು ಆರಂಭಿಸಿದ್ದಾರೆ ಮೊದ್ನೇದಾಗಿ ಮಾನ್ಯ ಶಾಸಕರಿಗೆ ನಮ್ಮೂರಿನ ಪರವಾಗಿ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ಲಿಕ್ಕೆ ಬಯಸ್ತೀನಿ ಅದೇ ರೀತಿಯಾಗಿ ಇನ್ನೊಂದು ನಮ್ಮ ದೈವ ಏನು ಅಂತಂದ್ರೆ ವಿಶೇಷವಾಗಿ ಬಹಳ ದೂರಿಂದ ಸ್ತ್ರೀಗಳು ಕೂಡ ಇವತ್ತು ಅವರ ಕೃಪಾ ಕಟಾಕ್ಷವು ಕೂಡ ಆಗಿದೆ ಮೊದ್ನೇದಾಗಿ ನಮ್ಮ ಊರಿನ ಪರವಾಗಿ ನಮ್ಮ ಸ್ತ್ರೀಗಳಿಗೂ ಕೂಡ ಮತ್ತೊಮ್ಮೆ ಪ್ರೀತಿ ಪೂರ್ವಕವಾಗಿರ್ತಕ್ಕಂಥ ಈ ಬಸ್ಸಿಗೆ ಚಾಲನೆ ನೀಡಿರ್ತಕ್ಕಂಥ ಶ್ರೀಗಳಿಗೂ ಕೂಡ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಪ್ರೀತಿ ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಕೂಡ ಅರ್ಕೃಷ್ಟ ಅವರ ಕೃಪಾ ಕಕ್ಷದ ಮೇರೆಗೆ ಸತತವಾಗಿರ್ತಕ್ಕಂಥ ಜನರ ಸಂಪರ್ಕ ಬೆಳಿಲಿ ಇನ್ನೂ ಅನೇಕ ಹೆಚ್ಚಿನ ರೀತಿಯಲ್ಲಿ ಎಂತ ಅಂತಂದ್ರ ಜನರ ಜೊತೆಗೆ ಒಡ್ನಾಟ ಹೆಚ್ಚಾಗಿ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಕರಣ ಆಗ್ಲಿ ಅನ್ನುವಂತಹ ಆಶೆಯ ಜೊತೆಗೆ ಮತ್ತೊಮ್ಮೆ ಈ ಚಾಲನಾ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಪ್ರೀತಿಪೂರ್ವವಾಗಿರ್ತಕ್ಕಂಥ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಬಯಸ್ರಿ